Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಸರ್ಕಾರಿ ಪ್ರೌಢಶಾಲೆ ಅಂಗೊಂಡಹಳ್ಳಿ. ಈ ಬೆಳಿಗ್ಗೆ ಹಾಲು ಕೊಟ್ಟಾಗ ಮಕ್ಕಳಿಗೆ ಒಂದು ಸ್ವಲ್ಪ ವ್ಯತ್ಯಾಸ ಆಗಿದೆ. ಒಂದು ತಿಂಗಳ ಮೈ ಕಡಿತ ಮತ್ತು ಅಲರ್ಜಿ ಟೈಪು ಕಾಣಿಸ್ಕೊಂಡಿದೆ. ಅದನ್ನು ಆ ತಕ್ಷಣದಲ್ಲಿ ತಾಲೂಕು ವೈದ್ಯಾಧಿಕಾರಿಗಳು ಹಾಗೂ ಆಹಾರ ಸುರಕ್ಷತಾ ಅಧಿಕಾರಿಗಳು ಡಾಕ್ಟರ್ ರಾಕೇಶ್ ಮತ್ತು ಅವ್ರ ತಂಡ ಬಂದು ಮಕ್ಕಳಿಗೆ ಚಿಕಿತ್ಸೆ ಕೊಟ್ಟಿದ್ದಾರೆ, ಮಾತ್ರೆ ಎಲ್ಲ ಕೊಟ್ಟಿದ್ದಾರೆ. ಅದು ಸಮಸ್ಯೆ ಇಲ್ಲ, ಈಗೆಲ್ಲ ಗುಣಮುಖರಾಗಿದ್ದಾರೆ. ತರಗತಿಯಲ್ಲಿ ಪಾಠಗಳನ್ನು ಕೇಳ್ತಾ ಇದ್ದಾರೆ. ಜೊತೆಗೆ ಈಗೇನು ಮಳೆಗಾಲ ಆಗಿರೋದ್ರಿಂದ, ನೇರಳೆ ಹಣ್ಣು ಅವಧಿ ಕಾಲ ಆಗಿರೋದ್ರಿಂದ ಅದು ಸ್ವಲ್ಪ ನೇರಳೆ ಹಣ್ಣು ಮತ್ತು ನಲ್ಲಿಕಾಯಿ ತಿಂದಿದ್ದಾರೆ. ಅದನ್ನು ಪರಿಶೀಲನೆ ಮಾಡ್ತೀವಿ, ನೋಡಿದ್ವಿ. ಇದರಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಆಗಿದೆ. ಆ ನಿಟ್ಟಿನಲ್ಲಿ ಡಾಕ್ಟರ್ಗಳ ಕನ್ಸಲ್ಟಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಿ ಎಲ್ಲ ಇದು ಆಗಿದೆ. ಮತ್ತು ಎಲ್ಲ ಚೆನ್ನಾಗಿದ್ದಾರೆ, ಏನು ತೊಂದರೆ ಇಲ್ಲ.
ಎಷ್ಟು ಜನ ಮಕ್ಕಳಿಗೆ ಆ ಥರ ಆಗಿದೆ?
15 ಜನ ಮಕ್ಕಳಿದ್ದಾರೆ.
15 ಜನ. ಯಾವ standard?
Ninth standard.
ಯಾರಿಗಾರು ಸೀರಿಯಸ್ ಆಗಿದೆ ಸರ್?
ಇಲ್ಲ, ಏನು ಸೀರಿಯಸ್ ಏನಿಲ್ಲ. ಇದು ಮೈ ಕಡಿತ ಮತ್ತು ಅಲರ್ಜಿ ಟೈಪ್ ಆಗಿದೆ. ಮತ್ತು ವಾಂತಿ ಭೇದಿ ಏನು ಇಲ್ಲ. ಅಲರ್ಜಿ ಟೈಪ್ ಆಗಿರೋದ್ರಿಂದ ಸ್ವಲ್ಪ ವ್ಯತ್ಯಾಸ. ಎಲ್ಲ ಕ್ಲಿಯರ್ ಆಗಿದೆ ಮತ್ತು ಮಕ್ಕಳು ಕ್ಲಾಸಲ್ಲಿ ಇದ್ದಾರೆ.
ಅದೇನು ಮಾಡಿದೆ ಸರ್? ಅದು ಕೊಟ್ಟಿರೋದನ್ನ ಲ್ಯಾಬ್ ಕಳಿಸಿದ್ದೀರಿ?
ಅಲ್ಲಿ ಸರ್, ಅದು ಎರಡು ಹಾಲಿನ ಪ್ಯಾಕೆಟು ಡಾಕ್ಟರು, ಆಹಾರ ಸುರಕ್ಷತಾ ಅಧಿಕಾರಿಗಳು ಎರಡು ಪ್ಯಾಕೆಟನ್ನು ಕೊಡಬೇಡಿ ಅಂತ ಹೇಳಿದ್ದಾರೆ. ಒಂದು ಪ್ಯಾಕೆಟು ಹಾಲಿನ ಪೌಡ್ರು SOFRKA002, ಈ ಬ್ಯಾಚ್ನ ಹಾಲು ಪೌಡ್ರನ್ನ ಟೆಸ್ಟಿಂಗ್ ಕಳಿಸಿದ್ದಾರೆ. ಹಾಗೆ ಹಾಲಿನ ಪೌಡ್ರು RB18, ಇದು 18/2/24ರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗಿದೆ. ಇನ್ನು ಅವಧಿ ಇದೆ.
ಆಗಸ್ಟ್ 15.
ಆಗಸ್ಟ್ 15ರವರೆಗೂ ಇದೆ. ಇದನ್ನು ಕೂಡ ಟೆಸ್ಟಿಗೆ ಕಳಿಸಿದ್ದಾರೆ. ಬಟ್ ಈ ಬ್ಯಾಚ್ನ ಈ ವಸ್ತುಗಳನ್ನು ಬಳಸಬೇಡಿ ಅಂತ ಹೇಳಿದ್ದಾರೆ. ಅದನ್ನ ರಿಟರ್ನ್ ವಾಪಸ್ ಮಾಡಿದ್ದೀವಿ ಗೋಡನ್ಗೆ. ಮತ್ತೆ ಈಗ ಹೊಸದಾಗಿ ಏನು ನೀಡಿದ್ದೀವಿ ಅದು ಬಳಸ್ತಾ ಇದ್ದಾರೆ. ಅದನ್ನ ವಾಪಸ್ ಮಾಡಿ ಹೊಸದನ್ನ ಕೊಡಲಿಕ್ಕೆ ಪ್ರಯತ್ನ.
ಹೊಸ ದಾಸ್ತಾನನ್ನ ಏನಿದೆ ಅದನ್ನ ಬಳಸ್ತಾರೆ ಈಗ. ನಾಳೆಯಿಂದ ಬಳಸಲಿಕ್ಕೆ ಶಾಲೆಯಲ್ಲಿ ದಾಸ್ತಾನು ಕೂಡ ಇದೆ.
ಓಕೆ.